ವಿಶ್ವೇಶ್ವರ ಯಾಗವನ್ನು ಮಾಡಿದ ಸಂದರ್ಭದಲ್ಲಿ ಶಿವ ಪಾರ್ವತಿಯವರಿಗೆ ಯಾಗಕ್ಕೆ ಕರೆದಿರಲಿಲ್ಲ. ಆದರೂ ಇಬ್ಬರು ಶಿವ ಪಾರ್ವತಿಯವರು ಯಾಗಕ್ಕೆ ಬರಲಾಗಿ ದಕ್ಷ ಬ್ರಹ್ಮನು ಇವರಿಗೆ ಅವಹೇಳನವಾಗಿ ನಿಂದಿಸುತ್ತಾರೆ ಶಿವ ಪಾರ್ವತಿಯವರಿಗೆ. ಇದರಿಂದ ಶ್ರೀ ಶಿವ ಪಾರ್ವತಿಯವರು ಕುಪಿತಗೊಂಡು ದಕ್ಷ ಬ್ರಹ್ಮನಲ್ಲಿ ಮಡಿವಾಳನಾಗಿ ಜನಿಸಿ ಶರಣರ ವಸ್ತುಗಳನ್ನು ಮಡಿ ಮಾಡುವ ಕಾಯಕ ಪೂರೈಸಿ ದೋಷಮುಕ್ತನಾಗಿ ಬರುವಂತೆ ಶಿವನಿಗೆ ಶಿವನು ವೀರಭದ್ರ ಸ್ವಾಮಿಯವರಿಗೆ ಆದೇಶ ನೀಡುತ್ತಾರೆ. ಆ ಆದೇಶ ಮೇರೆಗೆ ವೀರಭದ್ರ ಸ್ವಾಮಿಯವರು ಮಡಿವಾಳ ಮಡಿವಾಳ ಕುಲದಲ್ಲಿ ಜನಿಸಿ ಮಡಿವಾಳ ಮಾಚಿದೇವರವರು ಶಿವಶರಣರಾಗಿರ್ತಾರೆ. ಇವರು ಹಲವಾರು ವಚನಗಳನ್ನು ಕೂಡ ಬರೆದಿರುತ್ತಾರೆ. ಪತಿ ಮತ್ತು ಪತ್ನಿಯರು ಹಲವಾರು ವಚನಗಳನ್ನು ಬರೆದು ನಮ್ಮ ವಚನ ಸಾಹಿತ್ಯದಲ್ಲಿ ಛಾಪು
ಯಾರೇ ಬಂದರು ಸ್ವಾಮಿಗಳಿಗೆ ಸಾಯಿಬಾಬಾವರಿಗೆ ದರ್ಶನ ಮತ್ತು ಅವರೇ ನಾವೇ ಕೈಯಾರೆ ಪೂಜೆ ಮಾಡುವ ಅವಕಾಶ ಕೊಟ್ಟುವಂತ ಏಕೈಕ ದೇಗುಲ ಅಂತ ನಾನು ನೋಡಿರುವಂತ ಪ್ರಥಮವಾದ ದೇಗುಲವಾಗಿ ನಾನು.
ನಮ್ಮ ಶುಭಾಶಯಗಳು ಮತ್ತು ಮಹಿಳೆಯರು ಮತ್ತು ವೇದಿಕೆ ಮೇಲಿರುವ ಸ್ವಾಮೀಜಿಗಳು ಮತ್ತು ಹಿರಿಯರು, ಅಣ್ಣ ತಮ್ಮಂದಿರು ಎಲ್ಲರಿಗೂ ನಮ್ಮ ಶುಭಾಶಯಗಳು.
ಲಾಸ್ಟ್ ಲಾಸ್ಟ್ ಇದು.
ರಾಮನಗರ, ಬೆಂಗಳೂರು ದಕ್ಷಿಣ ರಾಮನಗರ ಮಡಿವ ವೀರ ಮಡಿವಾಳ ಮಾಚಿದೇವರ ಜಿಲ್ಲಾ ಅಧ್ಯಕ್ಷರಾದ ಮಂಡ್ಯದನವರು ಎಲ್ಲರಿಗೂ ಹೃತ್ಪೂರ್ವಕ ಅಭಿನಂದನೆಗಳು ಸಲ್ಲಿಸುತ್ತೇವೆ. ಇವತ್ತು ಕಗ್ಗಲಹಳ್ಳಿ ವೀರ ಮಡಿವಾಳ ಮಾಚಿದೇವರ ಜಯಂತಿಯನ್ನು ಒಂದನೇ ತಾರೀಕು ಆಚರಿಸಬೇಕಾಯಿತು. ಕಾರಣಾಂತರ ರಾಮನಗರ ಬೆಂಗಳೂರು ದಕ್ಷಿಣ ಕಾರ್ಯಕ್ರಮದಲ್ಲಿ ಯಶಸ್ವಿಯಾಗಿ ಮಾಡೋಕ್ಕೋಸ್ಕರ ಇವರಿಗೆ ವೆಂಕಟೇಶ್ವರ ಅವರು ಅವ್ರಿಗೂ ಮನವಿ ಮಾಡಿದ್ರು. ರಾಮನಗರದಲ್ಲಿ ಅದ್ದೂರಿಗೆ ಕನ್ನಡ ಸಂಸ್ಕೃತಿ ಇಲಾಖೆಯಿಂದ ಮತ್ತು ನಮ್ಮ ಸಂಘದ ವತಿಯಿಂದ ಜೂನಿಯರ್ ಕಾಲೇಜಿನ ಮತ್ತು ಅಂಬೇಡ್ಕರ್ ಭವನ ಗಂಟ ಮೆರವಣಿಗೆ ಇಟ್ಕೊಂಡು ಅದ್ದೂರಿಯಾಗಿ ಕಾರ್ಯಕ್ರಮ ಮಾಡಿದ್ರು. ಆ ಉದ್ದೇಶದಿಂದ ವೆಂಕಟಾಚಲ ಅವರವರಿಗೆ ನೀವು ದಯವಿಟ್ಟು ನೀವೆಲ್ಲರೂ ಬಂದು ಸಹಕರಿಸಬೇಕು ಅಂತ ಹೇಳಿ ಮತ್ತೆ ಮುಂದಿನ ದಿನ ಇಟ್ಕೊಳ್ಳಿ, ನಾವು ಆ ಕಾರ್ಯಕ್ರಮಕ್ಕೆ ಬರ್ತೀವಿ ಅಂತ ಮನವಿ ಮಾಡಿದ್ದು. ಇವತ್ತು ಆ ಕಾರ್ಯಕ್ರಮಕ್ಕೆ ಆಗಮಿಸಿದ್ವಿ. ತಮ್ಮೆಲ್ಲರಿಗೂ ಅಭಿನಂದನೆಗಳು. ಮತ್ತೆ ಮಡಿವಾಳ ಮಾಚಿದೇವರು ಒಂದು ಕಾಯಕ ವೃತ್ತಿ. ಆ ಕಾಯಕ ವೃತ್ತಿ ಅಂದ್ರೆ ನಮ್ಮ ಮಡಿವಾಳ ಮಾಚಿದೇವರಿಗೆ ಅದೊಂದೇ ಅಲ್ಲ, ನಮ್ಮ ಕಾಯಕ ಒಂದು ವೃತ್ತಿ ಅಂದ್ರೆ ಪಂಜಿನ ಸೇವೆ ಮತ್ತು ಮಡಿ ಸೇವೆ. ಯಾವುದೇ ಒಂದು ದೇವರ ಸಮ ಸನ್ನಿಧಿಯಲ್ಲಿ ಈ ನಮ್ಮ ಕಾಯಕ ಪಂಜಿನೇ ಆಗ್ಲಿ ಮತ್ತೆ ಮಡಿ ಸೇವೆ ಆಗ್ಲಿ ಅದು ಮುಂದೆ ಹೋಗ್ಲಿಲ್ಲ ಅಂದ್ರೆ ಯಾವ ದೇವರು ಕೂಡ ಆಗ್ಲಿ ಈಚೆ ಬರುವಂತ ಸಾಧ್ಯತೆಯೂ ಇಲ್ಲ. ಆ ಕಾಯಕದಲ್ಲಿ ಮುಂದುವರೆಕೊಂಡು ಬಂದಿದೆ. ಆ ಈ ಕಾಯಕ ನಮ್ಗೆ ಕೆಲವರಿಗೆ ನಮ್ಮ ಸಮುದಾಯ ಅಂತ ಹೇಳ್ಕೊಳಕ್ಕೆ ಬಾರಿ ಹಿಂದೆ ಮುಂದೆ ಯೋಚನೆ ಮಾಡ್ತಾರೆ. ಆದ್ರೆ ನಮ್ಮ ಸಮುದಾಯ ಅಂದ್ರೆ ಈ ಸರಾನಲ್ಲಿ ಒಂದು ದೇವರ ಸನ್ನಿಧಿಯಲ್ಲಿ ಆ ಮಡಿವಾಳ ಮಾಚಿದೇವರು ಮತ್ತು ವೆಂಕಟಸ್ವಾಮಿಯವರ ಶಿಷ್ಯರಾಗಿ ಒಂದು ಆದ್ಯತೆಯನ್ನು ಪಡೆದಿರುವವರು, ವಚನಗಳು ಬರೆದವರು ಮತ್ತು ಕಲಿದೇವ ಅನ್ನೋ ಪದವಿಯನ್ನು ಬಳಸ್ಕೊಂಡಿದ್ದಾರೆ. ಮತ್ತು ಏನು ಮಂಡ್ಯ ಸ್ವಾಮಿಯವರು ಸಾರಿದ್ರು ವಚನಗಳಿಗೆಲ್ಲ ಅವರೇ ಒಂದು ಮುನ್ನಡೆಯನ್ನು ಇಟ್ಕೊಂಡು ಸಾಧ್ಯತೆಯನ್ನು ಮಾಡಿದ್ದಾರೆ. ಮತ್ತೆ ಈ ಕಾಯಕವನ್ನು ನಮ್ಮ ಸಮಾಜದವರು ಯಾವುದೇ ರೀತಿಯಲ್ಲಿ ಹಿಂಜರಿಯದೆ, ನಾವು ಮಡಿವಾಳ ಅಂತ ಕೆಲವು ಮಡಿವಾಳ ಅಂತಾನೆ ಮೆನ್ಷನ್ ಮಾಡ್ಕೊಂಡಿಲ್ಲ, ಬೇರೆ ಬೇರೆ ಅದರ ಇದಕ್ಕೆ ಕನ್ವರ್ಟ್ ಆಗಿದ್ದಾರೆ. ದಯವಿಟ್ಟು ಆ ತರ ಯಾವುದೇ ಸಮಾಜದಲ್ಲಿ ಆ ತರ ಮಾಡ್ಕೊಂಬೇಡಿ. ಮುಂದಿನ ದಿನದಲ್ಲಿ ನಮ್ಮ ಸಮಾಜಕ್ಕೆ ಒಳ್ಳೆ ರೀತಿಯಲ್ಲಿ ಒಳ್ಳೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ.
ಕಾಯಕವೇ ಕೈಲಾಸವೆಂದು ನಂಬಿದವನೇ, ಶುದ್ಧತೆಯ ದೀಪ ಬೆಳಗಿಸಿದವನೇ, ಮಡಿವಾಳ ಮಾಚಿದೇವನೇ, ನಿನ್ನ ಬದುಕೆ ನಮಗೆ ದಾರಿ. ಬಟ್ಟೆ ತೊಳೆಯುತ್ತ ಹೃದಯ ತೊಳೆಯಿದವಾ,
ಸತ್ಯ ಸೇವೆ ಜೀವನ ಮಾಡಿದವ.
ಅಹಂಕಾರವಿಲ್ಲದ ಮಹಾತ್ಮನೇ,
ನೀನೆ ನಮ್ಮ ಆದರ್ಶ.
ಕಾಯಕದಲ್ಲಿ ಭಕ್ತಿ ಕಂಡದವ, ಭಕ್ತಿಯಲ್ಲಿ ಶಕ್ತಿ ತುಂಬಿದವ.
ಎಲ್ಲ ಬಂದು ಕುಡಿತಾ ಇದ್ದಾರೆ ನೋಡಿ, ಎಷ್ಟು ಜನ ಬರ್ತಾ ಇದ್ದಾರೆ ನೋಡಿ.
ಮಡಿವಾಳ
ಜಯಂತಿ ಪ್ರಯುಕ್ತ, ಮಾಚಿದೇವರ ಜಯಂತಿ ಪ್ರಯುಕ್ತ ವಿಶೇಷವಾಗಿ ಇಲ್ಲಿ ಏನು ನೀರು ಮಜ್ಜಿಗೆ ಪಾನಕ, ಹೆಸರು ಬೇಳೆಯನ್ನು ಕೊಡ್ತಾ ಇದ್ದಾರೆ.
ಮಾಚಿದೇವನೇ, ನಿನ್ನ ನಾಮಕ್ಕೆ ಶತ ಶತ.
ಸೊ ಹಾಗಾಗಿ ಅಲ್ಲಿ ಜಯಂತಿ ನಡೀತಾ ಇದೆ, ಇಲ್ಲಿ ನೀರು ಮಜ್ಜಿಗೆ ಪಾನಕ.
ಎಲ್ಲದಕ್ಕೂ ನಾನೇ. ಅದಕ್ಕೆ ನಿನಗೆ ನೀನೇ ಶತ್ರು, ನಿನಗೆ ನೀನೇ ಮಿತ್ರು, ನಿನಗಿಂತ ಬೇರೆಯವರಿಲ್ಲ.
ಹೈವೇ ಲೋಗೋರೆಲ್ಲ ಗಾಡಿ ನಿಲ್ಸ್ಬಿಟ್ಟು ಕುಡ್ಕೊಂಡು ಹೋಗ್ತಾ ಇದ್ದಾರೆ, ತಂಪಾಗಿರ್ಲಿ ಅಂತ.
ಯಾರೋ ನನಗೊಂದು ಕೆಟ್ಟದ್ದು ಮಾಡಿದ್ರು, ಯಾರೋ ನನಗೊಂದು ಒಳ್ಳೇದು ಮಾಡಿದ್ರು ಇಲ್ಲ. ಅದಕ್ಕೆ ಅಯ್ಯ ಎಂದರೆ ಸ್ವರ್ಗ.
ಕಾಯಕವೇ ಕೈಲಾಸ,
ಆಯ್ತು.
ದಾಸೋಹವೇ ದಿವ್ಯ ಸೇವೆ, ಶ್ರಮದಲ್ಲೇ ಶಿವನ ದರ್ಶನ ಕಲಿದೇವರ ದೇವಾ. ಮಲಿನ ಬಟ್ಟೆ ತೊಳೆಯುವೆನು ಮನದ ಮಲಿನತೆ.
ತೊಲಗಿಸುವೆನು, ಅದೇ ನನ್ನ ನಿಜ ಭಕ್ತಿ ಕಲಿದೇವರ ದೇವಾ.
ದೇಹ ಶುದ್ಧಿ ಕಾಯಕ,
ಮನಶುದ್ಧಿ ಕಾಯ,
ಇವೆರಡೂ ಶಿವಪಥ ಕಲಿದೇವರ ದೇವ.
ಸರ್, ಕುತ್ಕೊಬಿಡಿ, ಕುತ್ಕೊಬಿಡಿ.
ನಮ್ಮ ವೈದ್ಯಕೀಯ ವೃಂದದವರಿಗೆ ಹೃದಯಪೂರ್ವಕವಾಗಿ ನಮ್ಮ ಕಗ್ಗಹಳ್ಳಿ ಗ್ರಾಮದ ವತಿಯಿಂದ ಹಾಗೂ ಮಡಿವಾಳ ಮಾಚಿದೇವರ ಜಯಂತಿ ಅಂಗವಾಗಿ ನಿಮಗೆ ಸನ್ಮಾನಪೂರ್ವಕವಾಗಿ ಆ, ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಮುಖ್ಯವಾಗಿ ನಮ್ಮ ಡಾಕ್ಟರ್ ಮುರಳಿ ನಾರಾಯಣ ನಾರಾಯಣ ಸರ್ ಹಾಗೂ ನಮ್ಮ ಡಾಕ್ಟರ್ ಜೆ ಎನ್ ಆದೇಶ್ ಅವರು ಹಾಗೂ ಡಾಕ್ಟರ್ ರಕ್ಷಿತ್ ಅವರು ಮತ್ತು ಡಾಕ್ಟರ್ ಲಕ್ಷ್ಮೀ ಮೇಡಮ್ ಅವರು ಮತ್ತು ಶ್ರೀಧರ್ ಸರ್, ಎಲ್ಲ ನರ್ಸಿಂಗ್ ಸ್ಟಾಫ್ಗಳಿಗೂ John Saint John's Hospital Blue Gate News ಅವರೆಲ್ಲರೂ ಕೂಡ ನಮ್ಮ ಕಗ್ಗಹಳ್ಳಿ ಗ್ರಾಮದ ಸಮುದಾಯದ ಮುಖಂಡರು ಹಾಗೂ ಮಡಿವಾಳ ಮಾಚಿದೇವರ ಜಯಂತಿಯ ಅಂಗವಾಗಿ ಅವರಿಗೆ ಶುಭ ಹಾರೈಕೆಗಳನ್ನ ಪರಮ ಪೂಜ್ಯ ಶ್ರೀ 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 ಬಸವರಾಜ ಮಹಾಸ್ವಾಮಿಗಳು ಅವರಿಗೆ ಆಶೀರ್ವಾದ ನೀಡಿದ್ದಾರೆ.
ಬಡವನು ಬಂದರೆ ಬಾಗಿಲು ಮುಚ್ಚದೆ ಅನ್ನ ನೀಡುವುದು ನನ್ನ ಧರ್ಮ.
ಎಲ್ಲರಿಗೂ ಮತ್ತೊಮ್ಮೆ ಚಪ್ಪಾಳೆಗಳ ಮುಖಾಂತರ ಅವರಿಗೆ ಅಭಿನಂದನೆ ಸಲ್ಲಿಸೋಣ. ಮತ್ತೆ ಪ್ರಿಯಾ ಮೇಡಮ್ ಅವರು ನಮ್ಮ ಮಹಿಳಾ ಆ, ವರ್ಗದವರಿಗೆ ಅಭಿನಂದನೆ ಸಲ್ಲಿಸಬೇಕಾಗಿ ಕೇಳ್ಕೊಳ್ತೀನಿ.
ವರದಿಗಾರರ.
ಲಿಂಗವಿಲ್ಲದೆ
ಚಪ್ಪಾಳೆ ಬರಲಿ ದಯಮಾಡಿ.
ಜೀವವಿಲ್ಲ, ಭಕ್ತಿ ಇಲ್ಲದೆ ಜೀವನವಿಲ್ಲ ಕಲಿದೇವರ ದೇವ.
ಆಯ್ತು.
ಇವತ್ತು ತುಂಬಾ ಅದ್ಭುತವಾದಂತಹ ಕಾರ್ಯಕ್ರಮ ಅಂತ ಹೇಳ್ಬೋದು.
ಕಾಯಕದಲ್ಲಿ ಗರ್ವವಿಲ್ಲ,
ಯಾಕಂದ್ರೆ ಯಾವಾಗಲೂ ಜಯಂತಿ ವೇದಿಕೆ ಸಮಾವೇಶ ಅದೇ ರೀತಿ ಈ ಒಂದು ಗ್ರಾಮೀಣ ಗ್ರಾಮದಲ್ಲಿ ವಿಶೇಷವಾಗಿ
ಹಾಂ, ಮಾಸ್ಕ್ ತೆಗೀರಿ, ಏನಾಗಲ್ಲ.
ದಾಸೋಹದಲ್ಲಿ ವ್ಯವಹಾರವಿಲ್ಲ, ಅದೇ ಲಿಂಗಾಯತ ಧರ್ಮ.
ಮಾಚಿದೇವರ ಜಯಂತಿಯನ್ನು ಇವತ್ತು ಆಚರಣೆ ಮಾಡಿದ್ದಾರೆ. ಯಾಕಂದ್ರೆ.
ಹೊರಗೆ ಶುದ್ಧಿ, ಒಳಗೆ ಶುದ್ಧಿ, ಎರಡು ಸೇರಿದಾಗಲೇ ಶಿವ ಸನ್ನಿಧಿ ಕಲಿದೇವರ ದೇವ.